ಕಾಳುಮೆಣಸಿನ ಕೃಷಿಯಲ್ಲಿ ಬಳ್ಳಿಗೆ ಕಟ್ಟ ಹಾಕುವುದು ಪ್ರಮುಖವಾದ ಕೆಲಸ. ಸಮಯಕ್ಕೆ ಸರಿಯಾಗಿ ಕಟ್ಟ ಹಾಕಿಕೊಂಡೇ ಇರಬೇಕಾಗ್ತದೆ. ಇಲ್ಲದಿದ್ದರೆ ಬಳ್ಳಿಯೆಲ್ಲ ಬಿದ್ದು ಬೆಳೆ ನಷ್ಟವಾಗುತ್ತದೆ. ಬಿದ್ದ ಬಳ್ಳಿಯನ್ನು ಪುನಃ ಸರಿ ಮಾಡಿ ಕಟ್ಟುವುದು ತುಂಬ ಕಷ್ಟವಾದ ಕೆಲಸ. ಇದು ಬಳ್ಳಿ ತೋರಾದಂತೆ ತನ್ನಷ್ಟಕ್ಕೆ ತಾನೇ ದೊಡ್ಡ ಆಗ್ಬೋದಲ್ಲ.
ಹೌದು, ಇದು ಬಳ್ಳಿ ತೋರಾದಂತೆ ತನ್ನಷ್ಟಕ್ಕೆ ಇದು ಬಿಡಿಸಿಕೊಳ್ತದೆ. ಇದು ಕಟ್ಟ ಕೂಡ ಸಡ್ಲಾಗ್ತದೆ. ಹಾಗೆ ಅಂತೇಳಿ ಬಿಚ್ಚಿ ಹೋಗುವುದಿಲ್ಲ. ನಮಗೆ ಬಹಳ ಸುಲಭ, ನಮಗೇನು ಕೆಲಸ ಇಲ್ಲ. ಒಮ್ಮೆ ಬಳ್ಳಿ ಕಟ್ಟ ಹಾಕಿದರೆ ಆಯಿತು, ಅದರಷ್ಟಿಗೆ ಅದು ದೊಡ್ಡದಾಗ್ತದೆ, ಬೇಕಾದಷ್ಟು ಅಡ್ಜಸ್ಟ್ ಆಗಿಕೊಳ್ತದೆ.
ಇದರಿಂದ ಬಳ್ಳಿಗೆ ಯಾವ ತೊಂದರೆ ಕೂಡ ಆಗುವುದಿಲ್ಲ.
ಬಳ್ಳಿಗೆ ಯಾವ ತೊಂದರೆಯೂ ಆಗುವುದಿಲ್ಲ. ಬಳ್ಳಿ ಟೈಟಾಗಿ ಬಳ್ಳಿಗೆ ತೊಂದರೆ ಡ್ಯಾಮೇಜ್ ಆಗುವ ಯಾವ ಪ್ರಮೇಯವೂ ಇಲ್ಲ.
ನಾನು ಈಶ್ವರಮಂಗಲದ ಬಳಿಯ ಕತ್ತರಿಬೈಲು ಮೂಡಾಯೂರು ವೆಂಕಟೇಶ್ವರ ಶರ್ಮರ ತೋಟದಲ್ಲಿದ್ದೇನೆ. ಅವರು ನಮಗೆ ಕಾಳುಮೆಣಸಿನ ಕಟ್ಟ ಹೇಗೆ ಹಾಕುವುದು, ಹೊಸ ರೀತಿಯ ಕಟ್ಟ, ಯಾವುದೆಲ್ಲ ಪ್ರಯೋಜನ ಇದೆ ಅಂತೇಳಿ ಈ ವಿಡಿಯೋದಲ್ಲಿ ತೋರಿಸ್ಲಿಕ್ಕಿದ್ದಾರೆ. ಈ ಕಾಳುಮೆಣಸಿನ ಬಳ್ಳಿಗೆ ಕಟ್ಟ ಯಾಕೆ ಹಾಕಬೇಕು, ಅದರ ಪ್ರಾಮುಖ್ಯತೆ ಏನು, ಎಷ್ಟು ವರ್ಷಕ್ಕೊಮ್ಮೆ ಹಾಕಬೇಕಾಗ್ತದೆ ಅಥವಾ ಎಷ್ಟು ಸಲ ಹಾಕಬೇಕು,
ಅತಿ ಮುಖ್ಯವಾದ ಪ್ರಶ್ನೆಯನ್ನು ಕೇಳಿದ್ದೀರಿ. ಕಟ್ಟ ಹಾಕೋದು ಎಷ್ಟು ವರ್ಷಕ್ಕೊಮ್ಮೆ ಅಂತ ಅಲ್ಲ, ವರ್ಷದಲ್ಲಿ ಎಷ್ಟು ಕಟ್ಟ ಸಲ ಹಾಕಬೇಕು ಅಂತೇಳಿ ನಾವು ಯೋಚಿಸಬೇಕು. ಸಣ್ಣ ಬಳ್ಳಿಗಳಾದರೆ 2 ಸಲ 3 ಸಲ ಹಾಕಬೇಕಾಗ್ತದೆ. ಬಳ್ಳಿಯ ಬೆಳವಣಿಗೆಯನ್ನು ಅನುಸರಿಸಿ 2 ಅಥವಾ 3 ಸಲ ಹಾಕಬೇಕು. ದೊಡ್ಡ ಬಳ್ಳಿ ಆದರೆ ಒಂದು 20 ಫೀಟಿನ ಮೇಲೆ ಹೋದ್ದು ಅಥವಾ ಒಂದು 10 ವರ್ಷದ ಮೇಲಿನ ಬಳ್ಳಿ ಆದರೆ ವರ್ಷದಲ್ಲಿ ಒಂದು ಸಲ ಕಟ್ಟು ಹಾಕಿದರೆ ಸಾಕು. ಅದು ಮೆಣಸು ಕೊಯ್ಯುವಾಗ ಕಟ್ಟು ಹಾಕಿದರೂ ಸಾಕಾಗ್ತದೆ. ಸಣ್ಣ ಬಳ್ಳಿಗಳಿಗೆ ಆದರೆ ಅದು ಶೀಘ್ರವಾಗಿ ಬೆಳೆಯುತ್ತದೆ. ವರ್ಷದಲ್ಲಿ ಒಂದು 5-6 ಅಥವಾ ಕೆಲವು 10 ಫೀಟು ಕೂಡ ಮೇಲೆ ಹೋಗೋದುಂಟು. ಆಗ 2-3 ಸಲ ಕೂಡ ಕಟ್ಟಬೇಕಾಗ್ತದೆ. ನಾವು ಗೊಬ್ಬರ ಕೊಟ್ಟ ಲೆಕ್ಕದಲ್ಲಿ ಅದು ಮೇಲೆ ಹೋಗ್ತದೆ. ಅದು ಜಾರದ ಹಾಗೆ ನಾವು ಕಟ್ಟ ಕೊಡ್ತಾ ಇರಬೇಕಾಗ್ತದೆ. ಇಲ್ಲಾಂದರೆ ಅದು ಜಾರಿ ಬಿದ್ದು ನಮಗೆ ತುಂಬ ನಷ್ಟ ಆಗ್ತದೆ.
ಈ ಬಗೆಯ ಕಟ್ಟದ ವಿಶೇಷತೆ ಏನು?
ಈಗ ಕಟ್ಟ ಕಟ್ಟುವಾಗ ನಾವು ಬೇರೆ ಬೇರೆ ರೀತಿಯಲ್ಲಿ ಕಟ್ಟಬಹುದು. ಆದರೆ ನಾನು ಕೂಡ ಬೇರೆ ಬೇರೆ ರೀತಿಯಲ್ಲಿ ಕಟ್ತಿದ್ದೆ. ಆದರೆ ಈಗ ಒಂದು ವಿಶೇಷವಾದ ಒಂದು ಕಟ್ಟದ ರೀತಿಯನ್ನು ಕಂಡುಕೊಂಡಿದ್ದೇನೆ. ಬಹಳ ಸರಳವಾದ ಕಟ್ಟ. ಈ ಕಟ್ಟ ಕಟ್ಟಿದರೆ ನಮಗೆ 2-3 ವರ್ಷಕ್ಕೆ ಏನು ತೊಂದರೆ ಇಲ್ಲ. ಬಳ್ಳಿ ತೋರಾದ ಹಾಗೆ ಅದು ಬಿಗಿದು ಹೋಗುವ ಒಂದು ಪ್ರಮೇಯ ಬರುವುದಿಲ್ಲ. ಬಳ್ಳಿ ಅದರಷ್ಟಿಗೆ ಸಡ್ಲಾಗ್ತದೆ. ಎಷ್ಟು ಬೇಕೋ ಅಷ್ಟು ಬಳ್ಳಿ ಸಡ್ಲಾಗಿಕೊಂಡು ಹೋಗ್ತದೆ. ಮತ್ತು ನಮಗೆ ಬಿಡಿಸಿ ಕಟ್ಟುವ ಕೆಲಸ ಇಲ್ಲ. ಮತ್ತು ಸಾಮಾನ್ಯದ ಕಟ್ಟ ಹಾಕಿದರೆ ಬಳ್ಳಿಯನ್ನು ಒಂದು ತುಂಡು ಮಾಡಿ ತೆಗಿಬೇಕಾಗ್ತದೆ, ಇಲ್ಲದೆ ಬಿಚ್ಚಿ ಕಟ್ಟಬೇಕು. ಇದಕ್ಕೆ ಯಾವ ಯಾವ ಕೆಲಸವೂ ಇಲ್ಲ. ಆ ಬಳ್ಳಿ ತೋರಾದ ಹಾಗೆ ಅದು ತನ್ನಷ್ಟಿಗೆ ಸಡ್ಲಾಗ್ತಾ ಹೋಗ್ತದೆ. ಹಾಗಾಗಿ ಈ ರೀತಿಯ ಕಟ್ಟವು ನಾನು 2-3 ವರ್ಷದಿಂದ ಹಾಕ್ತಾ ಇದ್ದೇನೆ. ನನಗೆ ಬಹಳ ಪ್ರಯೋಜನ ಆಗಿದೆ.
ಈಗ ನೀವು ವಿಡಿಯೋದಲ್ಲಿ ತೋರಿಸಿದೊಂದು ವಿಶೇಷ ರೀತಿಯ ಬಳ್ಳಿ, ಇದು ಯಾವ ಬಳ್ಳಿಯಲ್ಲಿ ಕೂಡ ಈ ರೀತಿ ಮಾಡ್ಬೋದಾ?
ಮಾಡ್ಬೋದು, ನಮಗೆ ಯಾವ ಬಳ್ಳಿ ಸಿಗ್ತದೋ ಆ ಬಳ್ಳಿಯನ್ನು ಕೂಡ ಈ ರೀತಿ ಕಟ್ಟಬಹುದು. ಆದರೆ ಸ್ವಲ್ಪ 2-3 ವರ್ಷ ಬಾಳ್ವಿಕೆ ಬರುವ ಬಳ್ಳಿ ಕಟ್ಟಿದರೆ ಒಳ್ಳೆಯದು. ನಮಗೆ ಕೆಲಸ ಸ್ವಲ್ಪ ಹಗುರ. ಇಲ್ಲಿ ಬಳ್ಳಿ ಕುಂಬಾದಾಗ ಪುನಃ ಕಟ್ಟಬೇಕಾಗ್ತದೆ. ನಾವು ಇದು 3-4 ವರ್ಷ ಬರುವಂಥ ಬಳ್ಳಿಯನ್ನೇ ಕಟ್ತಾ ಇದ್ದೇನೆ ನಾನು. ಈ ರೀತಿಯ ಕಟ್ಟೆ ಹಾಕೋದರಿಂದ ಕಟ್ಟೆ ಹಾಕುವ ಖರ್ಚಿಗೂ ಸ್ವಲ್ಪ ಕಡಿಮೆ ಆಗ್ತದೆ. ಮತ್ತು ಈ ಜನರ ಅಭಾವ ಇರುವಾಗ ಈ ಪದೇ ಪದೇ ಕಟ್ಟೆ ಹಾಕುವ ಕೆಲಸವೂ ಇಲ್ಲ. ಮತ್ತು ಈ ಕಟ್ಟದ ಒಳ್ಳೆ 2-3 ವರ್ಷ ಬರುವಂಥ ಹಗ್ಗವನ್ನು ಕಟ್ಟಿದರೆ ನಮಗೆ ಸ್ವಲ್ಪ ಇದರಲ್ಲಿ ಕಷ್ಟವೂ ಕಡಿಮೆ. ಆಗಾಗ ಕಟ್ಟ ಹಾಕುವ ಕೆಲಸ ಇಲ್ಲ, ಅದು ಬದಲಿಸಿ ಕಟ್ಟುವ ಕೆಲಸ ಇಲ್ಲ, ಕಟ್ಟವನ್ನು ತುಂಡು ಮಾಡುವ ಕೆಲಸ ಇಲ್ಲ.
ನೀವು ಕೊಟ್ಟ ಮಾಹಿತಿ ಎಲ್ಲ ಕಾಳುಮೆಣಸಿನ ಕೃಷಿಕರಿಗೆ ತುಂಬ ಉಪಯೋಗವಾಗಲಿದೆ. ಒಳ್ಳೆ ಮಾಹಿತಿ ಕೊಟ್ಟಿದ್ದೀರಿ ಸರ್, ಧನ್ಯವಾದಗಳು.
Thank you.
ಈ ರೀತಿಯ ಕೃಷಿಗೆ ಸಂಬಂಧಿತ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಗೆಳೆಯರ ಜೊತೆಗೂ ಹಂಚಿಕೊಳ್ಳಿ. ನಮಸ್ತೆ.